ಎಲ್ರಿಗೂ ನಮಸ್ಕಾರ, welcome to my channel. ಈಗಾಗಲೇ 10th result ಬಂದಿದೆ, ಸೆಕೆಂಡ್ PUC result ಬಂದಿದೆ. ಈ ಹೊತ್ತಿನಲ್ಲಿ ನನ್ನ ಮನಸ್ಸಿಗೆ ಅನಿಸಿದ್ದೇನಂತ ಹೇಳಿದ್ರೆ, ಎಷ್ಟು ಮಕ್ಕಳು ಅವೇ ಸ್ವಂತ ಕಲಿತು ತಮ್ಮ ರಿಸಲ್ಟನ್ನು ತಂದಿದ್ದಾವೆ, ಎಷ್ಟು ಮಕ್ಕಳು ಒತ್ತಡಕ್ಕೆ ಕಲ್ತಿದ್ದಾವೆ. ಕೆಲವು ಪೇರೆಂಟ್ಸಿಗಂತೂ ಎಕ್ಸಾಮ್ ಆಗಿ ರಿಸಲ್ಟ್ ಬಂದಾಗ ಅಬ್ಬಾ ಅಂತ ಉಸಿರು ಬಿಡುವಷ್ಟಾಗಿರುತ್ತೆ. ಶಿಕ್ಷಕರಿಗೂ ಅಷ್ಟೇ, ಅಬ್ಬಾ ಬಂತಲ್ಲ ರಿಸಲ್ಟು ಅನ್ನೋ ಮಸ್ತಿಗೆ ಬಂದಿರುತ್ತೆ. ಇಷ್ಟೊಂದು ಕಷ್ಟಪಟ್ಟು ನಾವು ಫೀಡ್ ಮಾಡಿ ಫೀಡ್ ಮಾಡಿ ಮಕ್ಕಳಲ್ಲಿ ತನ್ನತನವನ್ನು ಬೆಳೆಸಲಿಕ್ಕೆ ನಾವು ಒಂದು ಅವಕಾಶನೇ ಕೊಡ್ತಾ ಇಲ್ವಾ? ಅಥವಾ ಮಕ್ಕಳಿಗೆ, ಈಗಿನ ಜನ್ರೇಷನ್ ಮಕ್ಕಳಿಗೆ ಅವರಿಗಾಗಿ ಕಲಿಬೇಕು ಅಂತ ಒಂದು ಹಠನೇ ಇಲ್ವಾ? ನಿಮಗೇನು ಅನಿಸುತ್ತೆ? ನನಗಂತೂ ಅನಿಸುತ್ತೆ ಎಲ್ಲವೂ ಸ್ಪೂನ್ ಫೀಡಿಂಗ್ ಮಾಡ್ತಾಯಿದ್ದೀವಿ. ಎಲ್ಲಿ ಗಂಟ ಮಾಡ್ಬೋದು? 10th ಗಂಟ ಮಾಡ್ಬೋದು, ಫಸ್ಟ್ PUC, second PUC ಮಾಡ್ಬೋದು. ಅವ್ರ ಮಕ್ಕಳಲ್ಲೇ ಓದಬೇಕು, ನಾನು ಮುಂದೆ ಬರಬೇಕು, ಈ ರೀತಿಯ ಒಂದು ಹಂಬಲವನ್ನು ಹುಟ್ಟು ಹಾಕೋದು ಹೇಗೆ? ಇದೆಲ್ಲ ಪ್ರಶ್ನೆಗಳು ತುಂಬ ನಮಗೆ ಕಾಡ್ತಾ ಇರುವಂಥ ಪ್ರಶ್ನೆಗಳು, ನಾವು ದಿನನಿತ್ಯ ಎದುರಿಸ್ತಾ ಇರುವಂಥ ಪ್ರಶ್ನೆಗಳು. ಯಾಕಂದರೆ ಈಗ ಮಕ್ಕಳಿಗೆ ಎಲ್ಲ ಸೌಲಭ್ಯ ಇದೆ. ಎಲ್ಲ ಮಕ್ಕಳು ಬಡವ ಶ್ರೀಮಂತ ಅಂತ ಹೇಳದೆ, ಯಾಕೆಂತೇಳಿದ್ರೆ ಎಲ್ಲ ಮನೇಲೂ ಎರಡೆರಡು ಮಕ್ಕಳಿರ್ತಾರೆ. ಎಲ್ಲವನ್ನ ಸೌಲಭ್ಯವನ್ನು ನಮಗಾಗಲಿ ಆದರೂ ಪರವಾಗಿಲ್ಲ, ನಮ್ಮ ಮಗುಗೆ ಅದು ತೆಕ್ಕೊಡ್ಬೇಕು ಅಂತೇಳುವಂತಹ ಒಂದು ಮನೋಧೋರಣೆ ಹೆಚ್ಚಾಗಿ ಪೇರೆಂಟ್ಸಲ್ಲಿ ಕಾಣೋದ್ರಿಂದ ಹೀಗಾಗ್ತಾ ಇದೆಯಾ, ಎಲ್ಲವೂ ಸಿಗ್ತಾ ಇರೋದ್ರಿಂದ ಹೀಗಾಗ್ತಿದೆಯಾ ಅಂತ ನನಗೊಂದು ಯಕ್ಷ ಪ್ರಶ್ನೆ.